ಸತತ 40 ವರ್ಷಗಳಿಂದ ರಾಮನಗುಳಿಯ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸಿದ್ದ ಶಿಕ್ಷಕಿ ವನಮಾಲಾ ಎಸ್ಎಸ್ರಿಗೆ ವಲಯ ಅಂಗನವಾಡಿ ಕಾರ್ಯಕರ್ತೆಯರು, ಸ್ತ್ರೀಶಕ್ತಿ ಹಾಗೂ ಸ್ವಸಹಾಯ ಸಂಘದವರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಊರ ನಾಗರಿಕರು ಅದ್ದೂರಿಯಾಗಿ ಬೀಳ್ಕೊಟ್ಟರು. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ನೇಮಕಗೊಂಡ ವನಮಾಲಾ 40 ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸಾವಿರಾರು ವಿದ್ಯಾರ್ಥಿಗಳ ಬಾಲ್ಯದ ಜೀವನಕ್ಕೆ ಅಡಿಪಾಯವನ್ನ ಹಾಕಿಕೊಟ್ಟಿದ್ದಾರೆ. ಈ ದಿಸೆಯಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ವಿವಿಧ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರು ಹಾಗೂ ಹಳೆ ವಿದ್ಯಾರ್ಥಿಗಳು ವಿಜೃಂಭಣೆಯಿಂದ ಸನ್ಮಾನಿಸಿ ಗೌರವಿಸಿದ್ರು. ಅಂಗನವಾಡಿ ಶಿಕ್ಷಕರಾದ ವನಮಾಲಾರನ್ನ ವಾದ್ಯಗಳೊಂದಿಗೆ ಅವರ ಹಳೆಯ ವಿದ್ಯಾರ್ಥಿಗಳು ಮೆರವಣಿಗೆ ಮೂಲಕ ರಾಮನಗುಳಿ ಪ್ರಾಥಮಿಕ ಶಾಲೆಯವರೆಗೂ ಕರೆತಂದರು. ತದನಂತರ ಶಾಲೆಯ ಮುಖ್ಯದ್ವಾರದ ಮೂಲಕ ಅವರಿಗೆ ಹೂವಿನ ಸುರಿಮಳೆಯ ಮೂಲಕ ನೆರೆದ ಸಮಸ್ತ ಜನರು ಆತ್ಮೀಯವಾಗಿ ಬರಮಾಡಿಕೊಂಡರು. ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಶಿಶು ಅಭಿವೃದ್ಧಿ ಇಲಾಖೆಯ ಸಿಡಿಪಿಒ ಅರುಣ್ ಕುಮಾರ್ ನಾಯ್ಕ್ ಉದ್ಘಾಟಿಸಿ ಮಾತನಾಡಿದರು. ಸುದೀರ್ಘ 40 ವರ್ಷಗಳ ಕಾಲ ಎಲ್ಲಿಯೂ ಒಂದೂ ಕಪ್ಪು ಚುಕ್ಕೆ ಬಾರದಂತೆ ಸೇವೆ ಸಲ್ಲಿಸುವುದು ಸುಲಭದ ಮಾತಲ್ಲ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಮನಗುಳಿ ವಲಯ ಅಂಗನವಾಡಿ ಮೇಲ್ವಿಚಾರಕಿ ಗೌರಿ ಮಾರ್ಕಾಂಡೆ, ಇಷ್ಟು ವರ್ಷ ಅವರೊಂದಿಗೆ ಕೆಲಸ ನಿರ್ವಹಿಸುವುದನ್ನ ನಾನೆಂದಿಗೂ ಮರೆಯುವುದಿಲ್ಲ ಎಂದು ಹೇಳಿದರು.
ಹಾಗಾಗಿ ಈ ಊರ ನಾಗರಿಕರಿಗೆ, ಸಮಸ್ತ ಜನರಿಗೂ ನನಗೆ ಅದರ ಸಲುವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ವೈಯಕ್ತಿಕವಾಗಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಮನಗುಳಿ ಪ್ರಾಥಮಿಕ ವೈದ್ಯಾಧಿಕಾರಿ ಸತೀಶ್ ಪಿ ಮಾತನಾಡಿ, ಇಷ್ಟು ಅದ್ದೂರಿಯಾಗಿ ಶಿಕ್ಷಕರಿಗೆ ಸನ್ಮಾನ ಮಾಡಿರುವುದನ್ನ ನಾನೆಲ್ಲಿಯೂ ನೋಡಿಲ್ಲ. ನೀವು ಶಿಕ್ಷಕರಿಗೆ ಸಲ್ಲಿಸಿದ ಗೌರವವು ಬಹಳ ವಿಶಿಷ್ಟವಾಗಿದೆ ಎಂದರು.
ಭಾಗಕ್ಕೆ ಔಷಧಿ ತಲುಪಿಸ್ಬೇಕಾಗಿತ್ತು. ಕಡೆಯಿಂದ ತಂದ್ಕೊಡೋದಕ್ಕೆ ಇವತ್ತು ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ ಅಂತ ಹೇಳಿ ಒಂದು ಅರ್ಥಪೂರ್ಣ, ಭಾವಪೂರ್ಣ ಬೀಳ್ಕೊಡುಗೆ.
ಅನ್ಸ್ತು ಇದು, ಯಾಕೆಂದ್ರೆ.
ಸನ್ಮಾನವನ್ನ ಸ್ವೀಕರಿಸಿದ ಬಳಿಕ ಮಾತನಾಡಿದ ಅಂಗನವಾಡಿ ಶಿಕ್ಷಕಿ ವನಮಾಲಾ, ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿದ್ದು ನನಗೆ ಖುಷಿ ತಂದಿದೆ. ನನ್ನೆಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳಿದ್ದಂತೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ಮಾತನಾಡುವಾಗ ಗದ್ಗದಿತರಾದರು.
ಕೈಗಳನ್ನು ಮರೆತರು ಅತ್ತಾಗ ಕಣ್ಣೀರರಿಸಿದ ನಿಮ್ಮನ್ನು ಎಂದಾದರೂ ಮರೆಯಲು ಸಾಧ್ಯವೇ? ಖಂಡಿತ ಇಲ್ಲ. ನಿಮಗೆ ನನ್ನ ಮನ ತುಂಬಿ ಬಂದಿದೆ. ನಿಮ್ಮ ಒಬ್ಬೊಬ್ಬರಲ್ಲೂ ನಾನು ಪ್ರೀತಿ ವಿಶ್ವಾಸ ಕಂಡಿದ್ದೇನೆ. ಇನ್ನು ನಮ್ಮ ಇಲಾಖೆಯವರು ಕೂಡ ಅಷ್ಟೇ ಸಹಕಾರ ನೀಡಿ ಈವರೆಗೂ ನನ್ನನ್ನು ಮುಂದುವರಿಸಿದ್ದಾರೆ. ಹಾಗೆ ನನ್ನ ಅಂಗನವಾಡಿ ಹಾಗೂ ಸಹಾಯಕಿ ಬಾಂಧವರ ಪ್ರೀತಿ ವಿಶ್ವಾಸ ಸ್ನೇಹ ನನ್ನ ಮನಸ್ಸಿನಲ್ಲಿ ಎಂದೆಂದಿಗೂ ಅಮರವಾಗಿರುತ್ತದೆ. ಮನ ತುಂಬಿ ಬಂದಿದೆ ಇಂದು, ಏನೆಂದು ಮಾತನಾಡಲಿ ಇಂದು, ನಿಮ್ಮ ಪ್ರೀತಿ ಇರಲಿ ಹೀಗೆ ಎಂದೆಂದು. ನನ್ನ ಸೇವಾವಧಿಯಲ್ಲಿ ಸಹಕಾರ ನೀಡಿದ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಮನಗುಳಿಯ ಎಲ್ಲಾ ವೈದ್ಯಾಧಿಕಾರಿಗಳಿಗೂ, ಆರೋಗ್ಯ ಸಹಾಯಕರಿಗೂ, ಎಲ್ಲಾ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದ ಇಲಾಖೆಯ ಕಿರಿಯ ಸಹಾಯಕಿ ದೀಪಾ ಹೆಗಡೆ, ಶಾಲಾ ಶಿಕ್ಷಕಿ ಶಶಿಕಲಾ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ನಾಗರಾಜ್ ಹೆಗಡೆ, ಬಾಲವಿಕಾಸ ಸಮಿತಿ ಅಧ್ಯಕ್ಷೆ ಮೈತ್ರಿ ನಾಯ್ಕ್, ಹಳೆ ವಿದ್ಯಾರ್ಥಿ ಮಂಜುಳಾ ಕಾಶಿನಾಥ್, ಅಂಗನವಾಡಿ ಕಾರ್ಯಕರ್ತೆ ಸ್ಮಿತಾ ಭಟ್, ನಿವೃತ್ತ ಶಿಕ್ಷಕಿ ವನಮಾಲಾರ ಬಗ್ಗೆ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ಅವ್ರು ನೋಡಿದ್ರೆ ನಂಗೆ ತುಂಬಾ ಸಂತೋಷನೂ ಆಗ್ತಾ ಇದೆ, ಹೆಮ್ಮೆನೂ ಆಗ್ತಾ ಇದೆ. ಯಾಕಂದ್ರೆ ಇಂಥ ಕಾರ್ಯಕ್ರಮವನ್ನ ನಾನು ಇಷ್ಟು ವರ್ಷಗಳ ಸರ್ವಿಸ್ ಅಲ್ಲಿ ಎಲ್ಲಿಯೂ ಕಂಡಿಲ್ಲ. ಅಂತ ಒಂದು ಅದ್ಭುತವಾದ ಹಬ್ಬವನ್ನ ನಮ್ಮ ರಾಮನಗುಡಿಯಲ್ಲಿ ಹಳೆ ವಿದ್ಯಾರ್ಥಿಗಳು, ಸ್ವಸಹಾಯ ಸಂಘದವರು ಹಾಗೂ ಊರವರು ಆಯೋಜಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾನು ಅವರಿಗೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ.
ಪ್ರವಾಹ ಬಂದಾಗ ಆ ಕಾಳಜಿ ಕೇಂದ್ರವನ್ನು ಮಾಡಬೇಕಾಗ್ತಿತ್ತು. ನಾವು ಸಹ ಕಾಳಜಿ ಕೇಂದ್ರದಲ್ಲಿ ಇರುವಂತಹ ಸ್ಥಿತಿ ಇರ್ತಿತ್ತು. ನಮಗ್ ಬರ್ಲಿಕ್ಕೆ ಆಗುದಿಲ್ಲ. ಆ ನಮ್ಮ ಶಾಲೆ ಮುಖ್ಯಾಧ್ಯಾಪಕರು ಮತ್ತು ಸಹ ಶಿಕ್ಷಕರಿಗೂ ಬರಲು ತೊಂದರೆ ಆದಾಗ ಅವರಿಗೂ ಅಲ್ಲಿ ನೀರು ತುಂಬ ಗಾಡಿ ವ್ಯವಸ್ಥೆ ಇಲ್ಲ ಅಂತ. ಆದ್ರೂ ಸಹ ತಾವು ಮುತುವರ್ಜಿ ವಹಿಸಿಕೊಂಡು ತಾವೇ ಬಂದು ನಿಂತು ಎಲ್ಲವನ್ನ ಎಲ್ಲರ ಸಹಕಾರದಿಂದ ಮಾಡ್ತಿದ್ರು.
ಸರ್ಕಾರದಿಂದ ಸಿಗುವಂತಹ ಒಂದು ಆಟಿಕೆ ಸಾಮಾನು ಮತ್ತು ಇತರನ್ನೆಲ್ಲ ನಮ್ಮ ವೇದಿಕೆಯ ಮೇಲೆ ಆಸೀನರಾದಂತಹ ಶ್ರೀಯುತ ಅರುಣ್ ಸರ್ ಅವರು ಅದನ್ನೆಲ್ಲ ಕಾಲ ಕಾಲಕ್ಕೆ ಯಾವ್ಯಾವ ಅಂಗನವಾಡಿಗೆ ಏನೇನು ಬೇಕು ಅದನ್ನೆಲ್ಲ ಪೂರೈಸ್ತಾ ಇದ್ದಾರೆ.
ವೇದಿಕೆಯಲ್ಲಿ ಮಿನಿನ್ ಲೋಪೀಸ್, ಶಾಂತಿ ಹರಿಕಂತ, ರಶೀದಾ ಶೇಖ್ ಇದ್ದರು. ಅಕ್ಷಯ್ ಶೆಟ್ಟಿ ಸನ್ಮಾನ ಪತ್ರವನ್ನ ವಾಚಿಸಿದ್ರು. ಸುಲೋಚನಾ ಶೆಟ್ಟಿ, ಪ್ರದೀಪ್ ಶೆಟ್ಟಿ, ವಿಲ್ಸನ್ ಡಿಕೋಸ್ತಾ, ಹಳೆಯ ಅಂಗನವಾಡಿ ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು, ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರು, ಊರ ನಾಗರಿಕರು ಉಪಸ್ಥಿತರಿದ್ದರು. ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ಶ್ರಾವಣದ ಮೊದಲ ಸೋಮವಾರ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ.
ಕಳೆದ 2 ವರ್ಷದಿಂದ ಶ್ರಾವಣದಲ್ಲಿ ಕೋವಿಡ್ ಪರಿಣಾಮ ಭಕ್ತರಿಲ್ಲದೆ ಬಿಕೋ ಎನ್ನುತ್ತಿದ್ದ ಮಂದಿರದಲ್ಲಿ ಮತ್ತೆ ಭಕ್ತಸಾಗರ ಹರಿದು ಬರುತ್ತಿದ್ದು, ದರ್ಶನಕ್ಕೆ ಸರದಿ ಸಾಲು ನೆರೆದಿದೆ. ಮಂದಿರದಲ್ಲಿ ಮುಂಜಾನೆ ವಿಶೇಷ ಕಟ್ಲೆ ಪೂಜೆ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯ ರೂಢಿಗತ ಪರಂಪರೆಯಂತೆ ನೆರವೇರಿತು. ಒಟ್ಟಾರೆ ಪುಣ್ಯಕ್ಷೇತ್ರ ಶಿವನ ಆತ್ಮಲಿಂಗದ ಸಾನ್ನಿಧ್ಯದಲ್ಲಿ ಶಿವಧ್ಯಾನ ಜಪದಲ್ಲಿ ತೊಡಗಿದ್ದು ಎಲ್ಲೆಡೆ ಶಿವಮಯವಾಗಿದೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593.